ಶುಭ ಸಂಜೆ ಎಲ್ಲರಿಗೂ, ಹೇಗಿದ್ದೀರಾ? Good evening friends. Tea coffee ಏನಾಯಿತು? ಹಾಯ್ ಹಲೋ ನಮಸ್ಕಾರ, ಶುಭ ಸಂಜೆ ನನ್ನ ಕನ್ನಡದ ಸ್ನೇಹಿತರಿಗೆ. ಕರುನಾಡು ನಮಸ್ತೆ, ಹೇಗಿದ್ದೀರಾ? Good evening. ಹಾಗೆ ಬಿ ಎಲ್ಲರೂ ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ. ಯಾರೆಲ್ಲ ಎಲ್ಲಿಂದ ಲೈವ್ಗೆ ಜಾಯ್ನ್ ಆಗ್ತಿದ್ದೀರಾ ಅಂತ ತಿಳಿಸೋದನ್ನು ಮರಿಬೇಡಿ. So keep supporting. ಎಲ್ಲರೂ ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಹಾಗೆಯೇ ಎಲ್ಲಿಂದ ಯಾರು ಎಲ್ಲಿಂದ ಲೈವಿಗೆ ಜಾಯ್ನ್ ಆಗ್ತಿದ್ದೀರಾ ಅಂತ ತಿಳಿಸೋದನ್ನು ಮರಿಬೇಡಿ. ಸೊ ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ ಫ್ರೆಂಡ್ಸ್. ಯಾರು ಬಂದಿದ್ದೀರಾ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಗೆಯೇ ಎಲ್ಲಿಂದ ಬಂದಿದ್ದೀರಾ ಲೈವ್ಗೆ ತಿಳಿಸಿ. ಟೀ ಆಯಿತಾ, ಕಾಫಿ ಆಯಿತಾ, ಏನಾಯಿತು, ಹೇಗಿದ್ದೀರಾ ಎಲ್ಲ ಅದನ್ನೆಲ್ಲ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ.